ಆತ್ಮೀಯ ವೀಕ್ಷಕರೇ, ROYSON CREATIONS YouTube ಚಾನಲ್ಗೆ ನಿಮಗೆ ಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ ಒಂಬತ್ತನೇ ತರಗತಿಯ ವಿಜ್ಞಾನ ವಿಷಯದ ಮೌಲ್ಯಾಂಕನ ಮಾದರಿ ಪ್ರಶ್ನೆ ಪತ್ರಿಕೆ ಎರಡನ್ನು ನಾನು ಈ ವಿಡಿಯೋದಲ್ಲಿ ನಾನು ನಿಮ್ಮ ಜೊತೆ ಡಿಸ್ಕಷನ್ ಮಾಡ್ತಾ ಇದ್ದೀನಿ. ಈಗ ಆಲ್ರೆಡಿ ಮಕ್ಕಳ ನಾನು ನಿಮ್ಮ ಜೊತೆ ಎರಡು ಮಾಡೆಲ್ ಕ್ವಶನ್ ಪೇಪರನ್ನು ಡಿಸ್ಕಷನ್ ಮಾಡಿದ್ದೀನಿ. ಒಂದು ಬೋರ್ಡಿಂದ ಬಿಟ್ಟಿರುವಂಥ ಕ್ವಶನ್ ಪೇಪರನ್ನು ಸಹ ಡಿಸ್ಕಷನ್ ಮಾಡಿದ್ದೀನಿ. ಆ ಮೂರು ಲಿಂಕು ಡಿಸ್ಕ್ರಿಪ್ಷನಲ್ಲಿರುತ್ತೆ. ಸೊ ಈ ಒಂದು ಮಾಡೆಲ್ ಕ್ವಶನ್ ಪೇಪರನ್ನು ನಿಮ್ಮ ಜೊತೆ ಡಿಸ್ಕಷನ್ ಮಾಡೋದ್ರಿಂದ ನಾಳೆ ಬರೆಯುವಂತಹ ಎಕ್ಸಾಮ್ಗೆ ಯೂಸ್ಫುಲ್ ಆಗುತ್ತೆ ಅಂತ ಹೇಳ್ತಾ ಈ ವಿಡಿಯೋನ ನಾನು ಪ್ರಾರಂಭಿಸ್ತಾ ಇದ್ದೀನಿ. ಯಾರೆಲ್ಲ ಮೊದಲ ಬಾರಿ ನಮ್ಮ ಚಾನಲ್ ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. ಫಸ್ಟ್ ಭಾಗ ಎ ಭೌತಶಾಸ್ತ್ರ. ಕೆಳಗಿನ ಪ್ರತಿಯೊಂದು ಪ್ರಶ್ನೆಗಳಿಗೆ ನಾಲ್ಕು ಪರ್ಯಾಯ ಉತ್ತರಗಳಿರ್ತವೆ, ಸರಿಯಾದದನ್ನು ಆಯ್ಕೆ ಮಾಡಿ ಬರಿಬೇಕು. ಮೊದಲನೇ ಪ್ರಶ್ನೆ, ಭೂಮಿ ಕೇಂದ್ರದಲ್ಲಿ ಜೀನ ಮೌಲ್ಯ ಮಧ್ಯಭಾಗದಲ್ಲಿ ಎಷ್ಟಾಗಿರುತ್ತೆ ಅಂದರೆ ಅದು ಯಾವಾಗಲೂ ಝೀರೋ ಆಗಿರುತ್ತೆ, zero metre per second square ಆಗಿರುತ್ತೆ. ಎರಡನೇ ಪ್ರಶ್ನೆ, ಪುರುಷ ಮತ್ತು ಸ್ತ್ರೀ ಧ್ವನಿಯ ನಡುವಿನ ವ್ಯತ್ಯಾಸಕ್ಕೆ ಕಾರಣ ಅಂತ ಕೇಳಿದ್ದಾರೆ. ಸೊ ಇದರಲ್ಲಿ ಆಪ್ಷನ್ನು ಪಾರ, ಜವ, ಆವೃತ್ತಿ, ಸಂವೇಗ. ಸೊ ಇವು ಮೂರು ಬರಲ್ಲ, ಪಾರ ಬರುತ್ತೆ. ಹಾಗಾಗಿ option A is the right answer. ಮೂರನೇ ಪ್ರಶ್ನೆ, ಸಂವೇಗದ ಎಸ್ ಐ ಮಾನ K G metre per second ಆಗಿರುತ್ತೆ. ಹಾಗಾಗಿ option A is the right answer. Next ಮೂ ಸೆಕೆಂಡ್ ಮೇನ್, ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಸೊ ಇಲ್ಲಿ ಎರಡು ಪ್ರಶ್ನೆಗಳಿದ್ದಾವೆ, ಒಂದೊಂದು ಅಂಕ. ನಾಲ್ಕನೇ ಪ್ರಶ್ನೆ, ಎರಡು ವಸ್ತುಗಳ ನಡುವಿನ ಅಂತರವನ್ನು ದ್ವಿಗುಣಗೊಳಿಸಿದಾಗ ಏನಾಗುತ್ತದೆ ಮತ್ತು ಏಕೆ ಅಂತ ಕೇಳಿದ್ದಾರೆ. ಸೊ ಇಲ್ಲಿ ನಮಗೆ ಗೊತ್ತಿದೆ ಮಕ್ಕಳ, F is equal to G M one by M into D square. So ಅವ್ರು ಏನು ಮಾಡಿದ್ರೆ, ದ್ವಿಗುಣ ಅಂದರೆ ಎರಡು ಪಟ್ಟು ಮಾಡಿದಾಗ ಆಗ ಏನಾಗುತ್ತೆ ಅಂದರೆ ವಸ್ತುಗಳ ನಡುವಿನ ಆಕರ್ಷಣಾ ಬಲ ಏನಾಗ್ತದೆ, ಕಡಿಮೆ ಆಗ್ತದೆ. ಸೊ ಇದಿಷ್ಟು ಬರೆದ್ರೆ ನಿಮಗೆ ಒಂದು ಅಂಕ ಸಿಗುತ್ತೆ ಮಕ್ಕಳ. ನೆಕ್ಸ್ಟು ಐದನೆಯ ಪ್ರಶ್ನೆ, ನಿರ್ದಿಷ್ಟ ಮಾಧ್ಯಮದಲ್ಲಿ ಇನ್ನೂರ ಇಪ್ಪತ್ತು ಹರ್ಟ್ಸ್ ಆವೃತ್ತಿ ಮತ್ತು ನಾನೂರು ಮೀಟರ್ ಪರ್ ಸೆಕೆಂಡ್ ಹೊಂದಿರುವ ತರಂಗದ ದೂರವನ್ನು ಲೆಕ್ಕಾಚಾರ ಮಾಡಿ ಅಂತ ಹೇಳಿ ಕೇಳಿದ್ದಾರೆ. ಸೊ ಇಲ್ಲಿ ಲ್ಯಾಂಬ್ಡಾವನ್ನ ಕೊಟ್ಟಿದ್ದಾರೆ ಮಕ್ಕಳ. ಅದೇ ರೀತಿ ಲ್ಯಾಂಬ್ಡಾವನ್ನ ಕಂಡುಹಿಡಿಬೇಕು, ತರಂಗ ದೂರವನ್ನ ಕಂಡುಹಿಡಿಬೇಕಾಗುತ್ತೆ. ವಿ ಕೊಟ್ಟಿದ್ದಾರೆ, ನ್ಯೂ ಕಟ್ಟಿದ್ದಾರೆ. ಸೊ ಹಾಗಾಗಿ V is equal to lambda nu ಆಗುತ್ತೆ. ಹಾಗಾಗಿ four forty is equal to lambda into two twenty. Therefore four forty by two twenty is equal to lambda. So lambda is equal to two meter. ಹಾಗಾಗಿ ಇಲ್ಲಿ ತರಂಗ ದೂರ ಎಷ್ಟಾಗುತ್ತೆ, ಎರಡು ಮೀಟರ್ ಆಗುತ್ತೆ. ನೆಕ್ಸ್ಟ್ ಥರ್ಡ್ ಮೇನ್, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಮೊದಲನೇ ಪ್ರಶ್ನೆ, ಎ ಬಿ ಸಿ ಮತ್ತು ಡಿ ವಸ್ತುಗಳ ಚಲನೆಯನ್ನು ಗ್ರಾಫ್ನಲ್ಲಿ ನೀಡಲಾಗಿದೆ. ಸೊ ಇದು ಒಂದು graph, A B C D ವಸ್ತುಗಳ ಚಲನೆ ಕೊಟ್ಟಿದ್ದಾರೆ. ಮೊದಲನೇ ಪ್ರಶ್ನೆ ನೋಡಿ, ಯಾವ ವಸ್ತುವು ಹೆಚ್ಚಿನ ಜವವನ್ನು ಹೊಂದಿದೆ? ಈ ಕೊಟ್ಟಿರೋದ್ರಲ್ಲಿ ವಸ್ತು ಸಿ ಏನಾಗಿದೆ, ಹೆಚ್ಚಿನ ಜವ ಹೊಂದಿದೆ. ಹಾಗಾಗಿ ಇಲ್ಲಿ ನೀವು ಸಿ ಅಂತ ಬರೀರಿ. ನೆಕ್ಸ್ಟ್ ಯಾವ ವಸ್ತು ನಿಧಾನವಾಗಿ ಚಲಿಸ್ತಾ ಇದೆ, ಆಬ್ವಿಯಸ್ಲಿ ಬಿ. ಸೊ ಹಾಗಾಗಿ ಇದಿಷ್ಟು ಬರೆದ್ರೆ ನಿಮಗೆ ಎರಡು ಅಂಕ ಸಿಗುತ್ತೆ. ಏಳನೇ ಪ್ರಶ್ನೆ, ಕೆಳಗಿನ ಸಂದರ್ಭಗಳಲ್ಲಿ ಸಂಭವಿಸುವ ವಿವಿಧ ಶಕ್ತಿಯ ರೂಪಾಂತರಗಳು ಯಾವುವು? ಮೊದಲನೇದು, ನೀವು ಎಲೆಕ್ಟ್ರಿಕ್ ಮೋಟಾರು ಬೈಕು ಸವಾರಿ ಮಾಡುತ್ತಿದ್ದೀರಿ ಎಂದು ಕಲ್ಪಿಸಿಕೊಳ್ಳಿ. ಸೊ ಎಲೆಕ್ಟ್ರಿಕ್ ಮೋಟಾರ್ ಅಂದ್ರೆ ಅಲ್ಲಿ ಯಾಂತ್ರಿಕ ಶಕ್ತಿ ಅಂದ್ರೆ ವಿದ್ಯುತ್ ಶಕ್ತಿ ಏನಾಗ್ತಾ ಇದೆ, ಯಾಂತ್ರಿಕ ಶಕ್ತಿಯಾಗಿ ಬದಲಾವಣೆ ಆಗ್ತಾ ಇದೆ.
ಎರಡನೇದು, ಸ್ವಿಚ್ ಆನ್ ಆಗಿರುವಾಗ ಎಲೆಕ್ಟ್ರಿಕ್ ಫ್ಯಾನ್ ತಿರುಗಲು ಆರಂಭಿಸುತ್ತದೆ. ಸೊ ಇಲ್ಲಿ ಚಲನ ಶಕ್ತಿ ಏನಂದ್ರೆ ವಿದ್ಯುತ್ ಶಕ್ತಿ ಏನಾಗಿದೆ, ಚಲನ ಶಕ್ತಿಯಾಗಿ ಬದಲಾವಣೆ ಆಗಿದೆ. ಸೊ ಇದಿಷ್ಟನ್ನು ಬರಿಬೇಕು ಮಕ್ಕಳ, ಎರಡು ಅಂಕ ಸಿಗುತ್ತೆ. ನೆಕ್ಸ್ಟ್ ಎಂಟನೇದು ಅಲ್ಟ್ರಾಸೋನೋಗ್ರಫಿಯನ್ನ ವಿವರಿಸಿ. ಸೊ ಅಲ್ಟ್ರಾಸೋನೋಗ್ರಫಿ ಅಂದ್ರೆ ಈ ಒಂದು ತಂತ್ರದಲ್ಲಿ ಶ್ರವಣಾತೀತ ತರಂಗಗಳು ದೇಹದಲ್ಲಿನ ಅಂಗಾಂಶದಲ್ಲಿ ಚಲಿಸಿ ಸಾಂದ್ರ ಅಂಗಾಂಶದ ಭಾಗದಲ್ಲಿ ಪ್ರತಿಫಲಿಸ್ತವೆ ಮತ್ತೆ ಈ ತರಂಗಗಳು ವಿದ್ಯುತ್ ಸಂಕೇತಗಳಾಗಿ ಪರಿವರ್ತಿಸಿ ಅಂಗಾಂಗದ ಚಿತ್ರ ಪಡೆಯಲು ಉಪಯೋಗಿಸುತ್ತಾರೆ. ಈ ಚಿತ್ರವನ್ನ ಕಂಪ್ಯೂಟರ್ ಪರದೆಯಲ್ಲಿ ಮುದ್ರಿಸಬಹುದು. ನೆಕ್ಸ್ಟ್ ಮೇನ್ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಇಲ್ಲಿ ನಾಲ್ಕು ಪ್ರಶ್ನೆಗಳಿದಾವೆ ಮಕ್ಕಳ, ಮೂರು ಅಂಕದ ಪ್ರಶ್ನೆಗಳು. ಒಂಬತ್ತನೇ ಪ್ರಶ್ನೆ, ಈ ಕೆಳಗಿನ ದತ್ತಾಂಶಗಳನ್ನ ಉಪಯೋಗಿಸಿ ಚಲಿಸುವ ಕಾರಿನ ವೇಗ, ಸಮಯದ ಗ್ರಾಫನ್ನು ರಚಿಸಿ ಮತ್ತು ಚಲನೆಯ ವಿಧವನ್ನ ತಿಳಿಸಿ. ಸೊ ಮಕ್ಕಳ ಇಲ್ಲಿ ನೋಡಿ, ನಮಗೆ ಕಾಲವನ್ನು ಸಹ ಕೊಟ್ಟಿದ್ದಾರೆ, ಅದೇ ರೀತಿ ವೇಗವನ್ನ ಕೊಟ್ಟಿದ್ದಾರೆ. ಸೊ ಇವುಗಳನ್ನ ಬಳಸ್ಕೊಂಡು ನಾವಿಲ್ಲಿ ನಕ್ಷೆ ಬಿಡಿಸ್ಬೇಕು. ನೋಡಿ, ನಾನು ನಿಮ್ಗೆ ಇಲ್ಲಿ ನಕ್ಷೆಯನ್ನ ಡಿಸ್ಪ್ಲೇ ಮಾಡಿದ್ದೀನಿ ಮಕ್ಕಳ. ಈ ರೀತಿ ನೀವು ನಕ್ಷೆಯನ್ನ ಬಿಡಿಸಿದ್ರೆ ನಿಮಗೆ ಎರಡು ಅಂಕ ಸಿಗುತ್ತೆ. ಹತ್ತನೆಯ ಪ್ರಶ್ನೆ, ಆರ್ಕಿಮಿಡಿಸರ ತತ್ವವನ್ನ ತಿಳಿಸಿ, ಅದರ ಅನ್ವಯವನ್ನ ಬರೆಯಿರಿ. ಗುರುತ್ವಾಕರ್ಷಣೆಯಿಂದಾಗುವ ವೇಗೋತ್ಕರ್ಷ ಎಂದರೇನು? ಸೊ ಆರ್ಕಿಮಿಡಿಸ್ ತತ್ವ ಅಂತ ಹೇಳಿದ್ರೆ ಒಂದು ವಸ್ತುವನ್ನ ಸಂಪೂರ್ಣವಾಗಿ ಅಥವಾ ಭಾಗಶಃ ದ್ರವದಲ್ಲಿ ಮುಳುಗಿಸಿದಾಗ ಅದರಿಂದ ಪಲ್ಲಟಗೊಂಡಂತಹ ದ್ರವದ ತೂಕದಷ್ಟೇ ಮೇಲ್ಮುಖ ಬಲವನ್ನ ಅದು ಅನುಭವಿಸುತ್ತದೆ. ಇದನ್ನೇ ನಾವು ಆರ್ಕಿಮಿಡಿಸ್ ತತ್ವ ಅಂತ ಹೇಳಿ ಕರಿತೀವಿ. ಸೊ ಈ ಆರ್ಕಿಮಿಡಿಸ್ ತತ್ವವನ್ನು ಎಲ್ಲೆಲ್ಲಿ ಬಳಸ್ತಾರೆ? ಈ ತತ್ವವನ್ನ ಹಡಗು ಮತ್ತು ಜಲಾಂತರ್ಗಾಮಿ ನೌಕೆಗಳ ವಿನ್ಯಾಸದಲ್ಲಿ ಉಪಯೋಗಿಸಲಾಗಿದೆ. ಹಾಲಿನ ಪರಿಶುದ್ಧತೆಯನ್ನ ಕಂಡುಹಿಡಿಯುವಂತಹ ಲ್ಯಾಕ್ಟೋಮೀಟರ್ಗಳಲ್ಲಿ, ಅದೇ ರೀತಿ ದ್ರವಗಳ ಸಾಂದ್ರತೆಯನ್ನ ಕಂಡುಹಿಡಿಯುವಂತಹ ಹೈಡ್ರೋಮೀಟರ್ಗಳಲ್ಲಿ ಇದೇ ತತ್ವವನ್ನು ಆಧರಿಸಿ ಕೆಲಸವನ್ನ ಮಾಡಲಾಗುತ್ತೆ. ನೆಕ್ಸ್ಟ್ ಭೂ ವೇಗೋತ್ಕರ್ಷ ಕೇಳಿದರೆ, ಭೂಮಿಯ ಕಡೆ ಬೀಳುವಂತಹ ವಸ್ತುಗಳು ವೇಗೋತ್ಕರ್ಷವನ್ನ ಹೊಂದುತ್ತಿರುತ್ತವೆ. ಈ ವೇಗೋತ್ಕರ್ಷವು ಭೂಮಿಯ ಗುರುತ್ವಾಕರ್ಷಣ ಬಲದಿಂದ ಆಗಿರುತ್ತದೆ. ಆದ್ದರಿಂದ ಈ ವೇಗೋತ್ಕರ್ಷವನ್ನ ಭೂ ವೇಗೋತ್ಕರ್ಷ ಅಂತ ಹೇಳಿ ಕರೀತಾರೆ. ಸೊ ಇದಿಷ್ಟು ಅರ್ಥ ಆಗಿದೆಯಲ್ಲ. ನೆಕ್ಸ್ಟ್ ಹನ್ನೊಂದನೇ ಪ್ರಶ್ನೆ, ಎರಡು ಸೆಕೆಂಡುಗಳ ನಂತರ ಪತ್ತೆಯಾದ ಸಮುದ್ರ ತಳದಿಂದ ಹಿಂದಿರುಗುವ ಅಲ್ಟ್ರಾಸೌಂಡ್ ಅನ್ನ ಹಡಗು ಕಳುಹಿಸುತ್ತದೆ. ಸಮುದ್ರದ ನೀರಿನ ಮೂಲಕ ಅಲ್ಟ್ರಾಸೌಂಡ್ನ ವೇಗವು ಸಾವಿರದ ಐನೂರ ಮೂವತ್ತು ಮೀಟರ್ ಪರ್ ಸೆಕೆಂಡ್ ಆಗಿದ್ದರೆ ಅಲ್ಟ್ರಾಸೌಂಡ್ ಪ್ರಯಾಣಿಸಿದ ಒಟ್ಟು ದರ ಮತ್ತು ಹಡಗಿನ ಸಮು ಹಡಗಿನಿಂದ ಸಮುದ್ರ ತಳದ ದೂರವನ್ನು ಕಂಡುಹಿಡಿಯಿರಿ. ಸೊ ಅಲ್ಲಿ ಟಿ ಕೊಟ್ಟಿದ್ದಾರೆ ಎರಡು ಸೆಕೆಂಡು, ವಿನು ಸಹ ಕೊಟ್ಟಿದ್ದಾರೆ ಸಾವಿರದ ಐನೂರ ಮೂವತ್ತು ಮೀಟರ್ ಪರ್ ಸೆಕೆಂಡ್. ಹಾಗಾಗಿ ನಮಗೆ ಅಲ್ಲಿ ಕಂಡುಹಿಡಿಲಿಕ್ಕೆ ಡಿ ಕಂಡುಹಿಡಲಿಕ್ಕೆ ಸೂತ್ರ ಗೊತ್ತಿದೆ, two D is equal to V into T. So V ಏನಿದೆ ಸಾವಿರದ ಐನೂರ ಮೂವತ್ತು ಇಂಟು ಟು, ಸೊ ಅಲ್ಲಿಗೆ ಮೂರು ಸಾವಿರದ ಆರುನೂರು ಮೀಟರ್ ಆಗುತ್ತೆ. ಸೊ ಈಗ ನನಗೆ ಬರೀ ಡಿ ಮಾತ್ರ ಬೇಕಾಗಿರೋದು, ಹಾಗಾಗಿ D is equal to three thousand sixty by two, two one ಝ two thousand one thousand five hundred thirty ಝ. ಹಾಗಾಗಿ ಡಿಸ್ಟೆನ್ಸ್ ಎಷ್ಟಾಗಿದೆ, ಸಾವಿರದ ಐನೂರ ಮೂವತ್ತು ಮೀಟರ್ ಆಗುತ್ತೆ. ಸೊ ಈ ರೀತಿ ಮಾಡಿದ್ರೆ ನಿಮಗೆ ಇಲ್ಲಿ ಎರಡು ಅಂಕವನ್ನು ಗಳಿಸ್ತೀರಾ.
ನೆಕ್ಸ್ಟ್ ಹನ್ನೆರಡನೇ ಪ್ರಶ್ನೆ ಮಕ್ಕಳ, ಚಲನಾಶಕ್ತಿ ಮತ್ತೆ ಪ್ರಚನಾಶಕ್ತಿಯ ನಡುವಿನ ವ್ಯತ್ಯಾಸ ತಿಳಿಸಿ ಸಂರಕ್ಷಣಾ ಶಕ್ತಿ ಸಂರಕ್ಷಣಾ ನಿಯಮವನ್ನ ಕೇಳಿದ್ದಾರೆ. ಸೊ ಚಲನೆಯಿಂದ ಕಾಯಗಳು ಪಡೆದುಕೊಳ್ಳುವಂತಹ ಶಕ್ತಿಗೆ ಚಲನಾಶಕ್ತಿ ಅಂತ ಹೇಳಿ ಕರೀತಾರೆ. ಜವ ಹೆಚ್ಚಿದಂತೆ ಕಾಯಗಳ ಚಲನಾಶಕ್ತಿ ಹೆಚ್ಚಾಗ್ತದೆ. ಅದೇ ರೀತಿ ಸ್ಥಾನದಿಂದ ಅಥವಾ ವಿನ್ಯಾಸದಿಂದ ಕಾಯವು ಪಡೆದುಕೊಳ್ಳುವಂತಹ ಶಕ್ತಿಗೆ ನಾವು ಪ್ರಚನ ಶಕ್ತಿ ಅಂತ ಹೇಳಿ ಕರೆಯೋದು. ಸೊ ಇದು ನಿರ್ದಿಷ್ಟ ಎತ್ತರಕ್ಕೆ ಕಾಯವನ್ನ ಮೇಲೆತ್ತಿದಾಗ ಕಾಯವು ಶಕ್ತಿಯನ್ನ ಪಡೆದುಕೊಳ್ತದೆ. ಸೊ ಇದನ್ನ ನಾವು ಚಲನಶಕ್ತಿ ಮತ್ತೆ ಪ್ರಚನ ಶಕ್ತಿಗೆ ವ್ಯತ್ಯಾಸ ಬರಿಬೇಕು. ನೆಕ್ಸ್ಟ್ ಶಕ್ತಿ ಸಂರಕ್ಷಣಾ ನಿಯಮ ಕೇಳಿದರೆ, ಶಕ್ತಿ ಸಂರಕ್ಷಣಾ ನಿಯಮ ಅಂದ್ರೆ ಶಕ್ತಿಯನ್ನ ಸೃಷ್ಟಿಸಲು ಸಾಧ್ಯವಿಲ್ಲ ಅಥವಾ ನಾಶಗೊಳಿಸಲು ಸಾಧ್ಯವಿಲ್ಲ, ಆದ್ದರಿಂದ ಆದರೆ ಅದನ್ನ ಒಂದು ರೂಪದಿಂದ ಮತ್ತೊಂದು ರೂಪಕ್ಕೆ ಬದಲಾಯಿಸಬಹುದು. ಸೊ ಇದಿಷ್ಟು ಈ ಪ್ರಶ್ನೆಗೆ ಉತ್ತರ. ನೆಕ್ಸ್ಟ್ ಹದಿಮೂರನೇ ಪ್ರಶ್ನೆ ಮಕ್ಕಳ, ಈ ಚಿತ್ರವನ್ನ ಗಮನಿ ವೀಕ್ಷಿಸಿ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಇಲ್ಲಿ ಬಲೂನ್ ಇದೆ ಮಕ್ಕಳ, ಇಲ್ಲಿ ಸ್ಟ್ರಾ ಇಟ್ಟಿದ್ದಾರೆ, ಇಲ್ಲಿ ಏರಿದೆ. ಸೊ ಈ ಚಿತ್ರವನ್ನ ಗಮನಿಸಿ ನೋಡಿ. ಬಲೂನಿನ ಕುತ್ತಿಗೆಗೆ ಕಟ್ಟಿದ ದಾರವನ್ನ ತೆಗೆದ ನಂತರ ಬಲೂನ್ ಮುಂದಕ್ಕೆ ಅಥವಾ ಹಿಂದಕ್ಕೆ ಚಲಿಸುತ್ತದೆಯೇ, ಏಕೆ? ಸೊ ಆಬ್ವಿಯಸ್ಲಿ ಬಲೂನಿನ ಕುತ್ತಿಗೆಯ ದಾರವನ್ನ ತೆಗೆದ ನಂತರ ಗಾಳಿಯ ಹೊರ ಗಾಳಿ ಹೊರಗಡೆ ಬರ್ತದೆ. ಸೊ ಗಾಳಿ ಹೊರಗಡೆ ಬಂದರೆ ಗಾಳಿಯು ಬಲೂನನ್ನ ಮುಂದಕ್ಕೆ ಮತ್ತೆ ಮುಂದಕ್ಕೆ ನೂಗ್ತದೆ, ಆದ್ದರಿಂದ ಅದು ಹಿಂದಕ್ಕೂ ಮುಂದಕ್ಕೂ ಚಲಿಸ್ತದೆ. ನೆಕ್ಸ್ಟ್, ನೀಡಿರುವ ಪ್ರಯೋಗಕ್ಕೆ ಸಂಬಂಧಿಸಿದ ಹೆಸರನ್ನ ಬರೆದು ನಿಯಮವನ್ನ ತಿಳಿಸಿ. ಯಾವ ಹೆಸರದು? ಸೊ ಅದು ಸಂವೇಗ ಅಂತ ಹೇಳಿ ನಾವು ಕರಿತೀವಿ. ಅರ್ಥ ಆಗ್ತಾ ಇದೆಯಾ? ಸೊ ಇಲ್ಲಿ ಅದರ ನಿಯಮ ಯಾವುದು? ಸಂವೇಗ ಸಂರಕ್ಷಣಾ ನಿಯಮ. ಸೊ ಯಾವುದೇ ಬಾಹ್ಯ ಅಸಂತುಲಿತ ಬಲ ಪ್ರಯೋಗವಾಗದ ಹೊರತು ಎರಡು ವಸ್ತುಗಳ ಘರ್ಷಣೆಯು ಮೊದಲಿನ ಒಟ್ಟಾರೆ ಸಂವೇಗವು ಸಂರಕ್ಷಣ ಸಂಘರ್ಷಣೆಯ ನಂತರದ ಒಟ್ಟಾರೆ ಸಂವೇಗಕ್ಕೆ ಸಮ ಆಗಿರ್ತದೆ. ಇದನ್ನೇ ಸಂವೇಗ ಸಂರಕ್ಷಣಾ ನಿಯಮ ಅಂತ ಹೇಳಿ ಕರೆಯೋದು. ನೆಕ್ಸ್ಟ್ ಇದಿಷ್ಟು ಮಕ್ಕಳ ನಿಮಗೆ ಭೌತ ವಿಜ್ಞಾನಕ್ಕೆ ಬಂದಂತಹ ಪ್ರಶ್ನೆಗಳು. ನೆಕ್ಸ್ಟ್ ನಾವು ರಸಾಯನ ವಿಜ್ಞಾನದ ಪ್ರಶ್ನೆಗಳನ್ನು ನೋಡೋಣ. ಫೋರ್ತ್ ಮೇನ್ ಇಲ್ಲಿ ಮಲ್ಟಿಪಲ್ ಚಾಯ್ಸ್ ಕ್ವಶನ್ ಇದೆ. ಹದಿಮೂರನೇ ಪ್ರಶ್ನೆ, ಕೆಳಗಿನವುಗಳಲ್ಲಿ ಯಾವುದು ರಾಸಾಯನಿಕ ಬದಲಾವಣೆ ಅಲ್ಲ? ಸೊ ಇಲ್ಲಿ ನಾಲ್ಕು ನೋಡಿ, ಇದರಲ್ಲಿ ಎಲ್ಲ ರಾಸಾಯನಿಕ ಬದಲಾವಣೆ ಎಕ್ಸೆಪ್ಟ್ ಆಪ್ಷನ್ ಸಿ ನೀರು ಕುದಿಯುವುದು. ಹದಿನೈದನೇದು, ಕೆಳಗಿನ ಯಾವ ರಾಸಾಯನಿಕ ವಾತಾವರಣದಲ್ಲಿ ಓಝೋನ್ ಪದರವನ್ನ ಹಾನಿಗೊಳಿಸುತ್ತೆ? Hundred percent C F C ಹೆಚ್ಚಾದಾಗ ಮಾತ್ರ ಓಝೋನ್ ಪದರ ಹಾಳಾಗೋದು. ಕೊಟ್ಟಿರೋ ಈ ಮೂರು ಆಪ್ಷನ್ ಅಲ್ಲಿ ನಾಲ್ಕು ಆಪ್ಷನ್ ಅಲ್ಲಿ C F C is the right answer. Next ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಹದಿನಾರನೇ ಪ್ರಶ್ನೆ, ಯಾವುದೇ ವಸ್ತುವಿನ ತಾಪವು ಸ್ಥಿತಿ ಬದಲಾವಣೆಯ ಸಮಯದಲ್ಲಿ ಹೇಗೆ ಸ್ಥಿರವಾಗಿರ್ತದೆ? ಯಾಕೆ ಅಂತ ಹೇಳಿದ್ರೆ ಘನವು ದ್ರವಿಸುವಾಗ ಅದರ ತಾಪವು ಹಾಗೇ ಸ್ಥಿರವಾಗಿರ್ತದೆ. ಮಂಜುಗೆಡ್ಡೆಯ ದ್ರವಣ ಬಿಂದು ತಲುಪಿ ಸಂಪೂರ್ಣವಾಗಿ ಕರಗುವವರೆಗೂ ಅದರ ವ್ಯವಸ್ಥೆಯಲ್ಲಿ ತಾಪದಲ್ಲಿ ಯಾವುದೇ ಬದಲಾವಣೆ ಆಗೋದಿಲ್ಲ. ಈ ಶಾಖವು ಕಣಗಳ ನಡುವಿನ ಆಕರ್ಷಣಾ ಬಲವನ್ನ ಮೀರಿ ಸ್ಥಿತಿ ಬದಲಾವಣೆಯಾಗಲು ಉಪಯೋಗವಾಗ್ತದೆ. ವಸ್ತುವಿಗೆ ಎಷ್ಟೇ ಶಾಖ ಕೊಟ್ಟರೂ ಮಂಜುಗೆಡ್ಡೆಯ ಶಾಖವನ್ನು ಹೀರಿಕೊಂಡು ಅದರ ತಾಪದಲ್ಲಿ ಯಾವುದೇ ಬದಲಾವಣೆ ಹೊಂದದೆ ಸ್ಥಿರವಾಗಿರ್ತದೆ.
ಹದಿನೇಳನೇ ಪ್ರಶ್ನೆ, ದ್ರಾವಣದ ಮೂಲಕ ಬೆಳಕನ್ನು ಹಾಯಿಸಿದಾಗ ಟಿಂಡಾಲ್ ಪರಿಣಾಮ ಹೊಂದುವುದಿಲ್ಲ ಏಕೆ? ಏಕೆಂದರೆ ಕಣಗಳ ಗಾತ್ರವು ಬಹಳ ಸಣ್ಣದಾಗಿರುವುದರಿಂದ ತನ್ನಲ್ಲಿ ಹಾದು ಹೋಗುವ ಬೆಳಕಿನ ಕಿರಣಗಳನ್ನು ಚದುರಿಸೋದಿಲ್ಲ. ಆದ್ದರಿಂದ ಬೆಳಕಿನ ಪದರವು ದ್ರಾವಣದಲ್ಲಿ ಕಂಡುಬರುವುದಿಲ್ಲ. ಹದಿನೆಂಟನೇ ಪ್ರಶ್ನೆ, ಎರಡು ಪರಮಾಣುಗಳು ಪ್ರಭೇದಗಳಾದ ಎಕ್ಸ್ ಮತ್ತು ವೈಗಳ ಬೀಜ ಕೇಂದ್ರ ಸಂಶೋಧ ಸಂಯೋಜನೆಯನ್ನ ಕೊಟ್ಟಿದೆ. ಇಲ್ಲಿ ಪ್ರೋಟಾನ್ ಎಷ್ಟಿದೆ, ನ್ಯೂಟ್ರಾನ್ ಎಷ್ಟಿದೆ ಕೊಟ್ಟಿದ್ದಾರೆ. ಸೊ ಈಗ ಎಕ್ಸ್ ಮತ್ತು ವೈಗಳ ರಾಶಿ ಸಂಖ್ಯೆ ಬರೆಯಿರಿ, ಎರಡು ಪ್ರಭೇದಗಳ ನಡುವಿನ ಸಂಬಂಧವೇನು ಅಂತ ಕೇಳಿದ್ದಾರೆ. ಸೊ ಇಲ್ಲಿ ಇದನ್ನ ಎಕ್ಸ್ ಅಂತ ತೆಗೆದುಕೊಂಡು ಇಲ್ಲಿ ಹನ್ನೆರಡು, ಇಲ್ಲಿ ಆರಾಗುತ್ತೆ, ಇನ್ನೊಂದು ಹದಿನಾಲ್ಕು ಆರಾಗುತ್ತೆ. ಸೊ ಹಾಗಾಗಿ ಇಲ್ಲಿ ಪರಮಾಣು ಸಂಖ್ಯೆ ಒಂದೇ ಆಗಿದೆ. ಪರಮಾಣು ಸಂಖ್ಯೆ ಒಂದೇ ಇದ್ದು ಪರಮಾಣು ರಾಶಿ ಏನಾಗಿದ್ರು ಬೇರೆ ಬೇರೆ ಆಗಿದ್ರೆ ಅದನ್ನ ನಾವು ಸಮಸ್ಥಾನಿಗಳು, ಐಸೋಟೋಪ್ಸ್ ಅಂತ ಹೇಳಿ ಕರಿತೀವಿ. ಹಾಗಾಗಿ ಇದರ ರಾಶಿ ಸಂಖ್ಯೆ ಹನ್ನೆರಡು, ಇದರ ರಾಶಿ ಸಂಖ್ಯೆ ಹದಿನಾಲ್ಕು. ಹಾಗಿದೆಯಾ? ಇದಿಷ್ಟನ್ನು ನೀವು ಬರಿಬೇಕಾಗುತ್ತೆ. ನೆಕ್ಸ್ಟ್ ಮೋಲ್ ಪರಿಕಲ್ಪನೆಯ ವ್ಯಾಖ್ಯಾನವನ್ನ ಕೇಳಿದ್ದಾರೆ ಮಕ್ಕಳ. ಯಾವುದೇ ವಿಧದ ವಸ್ತುವಿನ ಪರಮಾಣು ಒಂದು ಮೋಲ್ ಎಂದರೆ ವಸ್ತುವಿನ ಗ್ರಾಂ ಪರಮಾಣು ರಾಶಿ ರಾಶಿ ಗ್ರಾಮನ್ನ ಅಣುರಾಶಿಯಲ್ಲಿ ಆರು point zero two two into ten to the power of ಹದಿಮೂರರಷ್ಟು ಮೌಲ್ಯದ ಸ್ಥಿರ ಸಂಖ್ಯೆಗಳ ಅಣುಗಳು ಕಂಡು ಬರ್ತವೆ. ಸೊ ಇದಿಷ್ಟನ್ನ ನೀವು ಬರೀಬೇಕು. ನೆಕ್ಸ್ಟ್ ಮೇನ್ ಇಪ್ಪತ್ತನೇ ಪ್ರಶ್ನೆ, ಆವೀಕರಣದ ಮೇಲೆ ಪ್ರಭಾವ ಬೀರುವಂತಹ ಅಂಶಗಳನ್ನ ಹೆಸರಿಸಿ. ಮೊದಲನೇದು ತಾಪಮಾನ, ಮೇಲ್ಮೈ ವಿಸ್ತೀರ್ಣ, ಆರ್ದ್ರತೆ, ಗಾಳಿ. ಸೊ ಇದಿಷ್ಟು ಅದರ ಮೇಲೆ ಪ್ರಭಾವ ಬೀರುವ ಅಂಶಗಳು. ನೆಕ್ಸ್ಟ್ ಮಕ್ಕಳ, ಸೋಡಿಯಂ ಮತ್ತು ಕ್ಲೋರಿನ್ ಪರಮಾಣುವಿನ ವಿವಿಧ ಕವಚಗಳಲ್ಲಿ ಎಲೆಕ್ಟ್ರಾನ್ಗಳ ಹಂಚಿಕೆಯನ್ನ ಬರೀಲಿಕ್ಕೆ ಹೇಳಿದ್ದಾರೆ. ಸೊ ನಾನಿಲ್ಲಿ ನಿಮಗೆ ಡಿಸ್ಪ್ಲೇನ ಮಾಡಿದ್ದೀನಿ ಕ್ಲೋರಿನ್ ಮತ್ತೆ ಸೋಡಿಯಂ ಇದನ್ನ ಇದೇ ರೀತಿ ಚಿತ್ರವನ್ನ ನೀವು ಕಲ್ತ್ಕೊಳ್ಬೇಕು. ಇಪ್ಪತ್ತೆರಡನೇದು ಬೋರ್ ರವರ ಪರಮಾಣು ಮಾದರಿಯನ್ನ ವರ್ಣಿಸಿ. ಸೊ ಬೋರ್ ರವರದು ಪರಮಾಣು ಮಾದರಿ ಪ್ರಕಾರ ಏನಾಗುತ್ತೆ, ಪರಮಾಣುವಿನಲ್ಲಿ ವಿಭಕ್ತ ಕಕ್ಷೆಗಳೆಂಬ ವಿಶೇಷ ಕಕ್ಷೆ ಎಲೆಕ್ಟ್ರಾನ್ಗಳು ಇರಲು ಅವಕಾಶವಿದೆ. ವಿಭಕ್ತ ಕಕ್ಷೆಗಳಲ್ಲಿ ಎಲೆಕ್ಟ್ರಾನ್ಗಳು ಸುತ್ತುತ್ತಿರುವಾಗ ಶಕ್ತಿಯನ್ನ ಹೊರಸೂಸುವುದಿಲ್ಲ. ಸೊ ಇಲ್ಲಿ ನಾನು ನಿಮಗೆ ಚಿತ್ರವನ್ನ ಕೊಟ್ಟಿದ್ದೀನಿ. ಈ ರೀತಿ ಇದಿಷ್ಟನ್ನು ನೀವು ಇದು ಈ ರೀತಿಯ ಚಿತ್ರವನ್ನ ಬಿಡಿಸಿ ನಿಮಗೆ ಅದರ ಕೆ ಕವಚ ಯಾವುದು, ಬೀಜ ಕೇಂದ್ರ ಯಾವುದು, ಈ ರೀತಿ ನೀವು ಬರಿಬೇಕಾಗುತ್ತೆ ಮೂರು ಅಂಕಕ್ಕೆ. ನೆಕ್ಸ್ಟ್ ಮೇನ್ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಇಲ್ಲಿ ಮೂರು ಅಂಕದ ಪ್ರಶ್ನೆಗಳಿರ್ತವೆ. ಇಪ್ಪತ್ತ್ ಮೂರನೇ ಪ್ರಶ್ನೆ, ಬಟ್ಟಿ ಇಳಿಸುವ ಮೂಲಕ ಎರಡು ಮಿಶ್ರಿತ ದ್ರವಗಳ ಪ್ರತ್ಯೇಕತೆಯನ್ನ ತೋರಿಸುವಂತಹ ಜೋಡಣೆಯ ಅಂದವಾದ ಚಿತ್ರ ಕೇಳಿದ್ದಾರೆ. ಸೊ ಹಾಗಾಗಿ ಆ ಚಿತ್ರವನ್ನ ನೀವು ಬರೀಬೇಕು. ನಾನು ಇಲ್ಲಿ ಡಿಸ್ಪ್ಲೇ ಮಾಡಿದ್ದೀನಲ್ಲ, ಈ ಚಿತ್ರವನ್ನ ಅಭ್ಯಾಸ ಮಾಡಿ. ನೆಕ್ಸ್ಟ್ ಇಪ್ಪತ್ನಾಲ್ಕನೇ ಪ್ರಶ್ನೆ, ವಸ್ತುವಿನ ಕರಗುವ ಬಿಂದು ಮತ್ತೆ ಕುದಿಯುವ ಬಿಂದನ್ನ ವ್ಯಾಖ್ಯಾನಿಸಿ. ಒತ್ತಡವು ಕರಗುವ ಮತ್ತು ಕುದಿ ಬಿಂದುವಿನ ಮೇಲೆ ಹೇಗೆ ಪರಿಣಾಮ ಬೀರುತ್ತದೆ ಕೇಳಿದ್ದಾರೆ. ಸೊ ಇಲ್ಲಿ ಬೃಹತ್ ಗಾತ್ರದ ದ್ರವದ ಕಣಗಳನ್ನ ದ್ರವ ಸ್ಥಿತಿಯಿಂದ ಆವಿ ಸ್ಥಿತಿಗೆ ಬದಲಾಯಿಸುವ ಕ್ರಿಯೆಗೆ ಕುದಿಯುವಿಕೆ ಅಂತಾರೆ. ನಿರ್ದಿಷ್ಟ ಒತ್ತಡದ ವಾತಾವರಣದ ಒತ್ತಡದಲ್ಲಿ ಬೃಹತ್ ಗಾತ್ರದ ದ್ರವದ ಅಣುಗಳನ್ನ ದ್ರವ ಸ್ಥಿತಿಯಿಂದ ಆವಿ ಸ್ಥಿತಿಗೆ ಬದಲಾಯಿಸುವ ತಾಪವನ್ನ ಕುದಿಯುವ ಬಿಂದು ಅಂತ ಹೇಳಿ ಕರೀತಾರೆ. ಸೊ ಇಲ್ಲಿ ಘನವಸ್ತು ಘನವಸ್ತು ದ್ರವರೂಪಕ್ಕೆ ಕರಗುವ ತಾಪವನ್ನ ಘನವಸ್ತುವಿನ ಕರಗುವ ಬಿಂದು ಅಂತ ಹೇಳಿ ಕರೀತಾರೆ. ಸೊ ಇದಿಷ್ಟನ್ನ ನೀವು ಆ ಪ್ರಶ್ನೆಗೆ ಉತ್ತರವಾಗಿ ಬರಿಬೇಕಾಗುತ್ತೆ.
ನೆಕ್ಸ್ಟ್ ಇಪ್ಪತ್ತೈದನೆಯ ಪ್ರಶ್ನೆ ಮಕ್ಕಳ, ಒಂದು ಮೂಲ ವಸ್ತುವಿನ ಪರಮಾಣು ಸಂಖ್ಯೆ ಹನ್ನೊಂದು ಆಗಿದೆ. ಪರಮಾಣುವಿನ ವಿವಿಧ ಕಚಗಳ ಕವಚಗಳಲ್ಲಿ ಎಲೆಕ್ಟ್ರಾನ್ಗಳ ಹಂಚಿಕೆಯನ್ನು ಬರೆದು ಅದರ ಪರಮಾಣು ರಚನೆಯ ಸ್ಥೂಲ ನಕ್ಷೆಯನ್ನು ಬರೆಯಿರಿ ಮತ್ತು ಆ ಮೂಲ ವಸ್ತು ಯಾವುದು ತಿಳಿಸಿ. ಪರಮಾಣು ಸಂಖ್ಯೆ ಹನ್ನೊಂದು ಅಂದರೆ ಅದು ಸೋಡಿಯಂ ಆಗಿರುತ್ತೆ ಮಕ್ಕಳ. ಸೊ ನಿಮ್ಗಲ್ಲಿ ಚಿತ್ರವನ್ನು ಕೊಟ್ಟಿದ್ದೀನಿ, ಡಿಸ್ಪ್ಲೇ ಮಾಡಿದ್ದೀನಿ, ಇದನ್ನು ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಹತ್ತನೇ ಮೇನು ಇಪ್ಪತ್ತಾರನೇ ಪ್ರಶ್ನೆ, ಕ್ಯಾಲ್ಸಿಯಂ ಆಕ್ಸೈಡ್ ಮತ್ತು ಅಲ್ಯೂಮಿನಿಯಂ ಆಕ್ಸೈಡ್ನ ರಾಸಾಯನಿಕ ಸೂತ್ರ ಬರೆಯಿರಿ ಅಂತ ಕೇಳಿದ್ದಾರೆ. ಸೊ ಇಲ್ಲಿ ನೋಡಿ, ಕ್ಯಾಲ್ಸಿಯಂ ಇದರಲ್ಲಿ ಸಿ ಕ್ಯಾಲ್ಸಿಯಂ ಎರಡು ವೇಲೆನ್ಸಿ, ಆಕ್ಸಿಜನ್ ಎರಡು ಎರಡು ಸೇರಿ ಕ್ಯಾಲ್ಸಿಯಂ ಆಕ್ಸೈಡ್ ಆಗುತ್ತೆ. ನೆಕ್ಸ್ಟ್ ಅಲ್ಯೂಮಿನಿಯಂ ಅಲ್ಲಿ ಮೂರು ವೇಲೆನ್ಸಿ, ಆಕ್ಸಿಜನ್ ಅಲ್ಲಿ ಎರಡು ವೇಲೆನ್ಸಿ. ಸೊ ಹಾಗಾಗಿ A L two O three ಆಗುತ್ತೆ. ಸೊ ಈ ರೀತಿನೇ ನೀವು ಬರೆದ್ರೆ ನಿಮಗೆ ಮೂರು ಎರಡು ಒಂದು ಅಂಕ ಸಿಗುತ್ತೆ. ನೆಕ್ಸ್ಟ್ ಈ ಸಂಯುಕ್ತಗಳನ್ನು ಹೆಸರಿಸಿ. M G C L two N A O H. So M G C L two ಅಂತ ಹೇಳಿದ್ರೆ magnesium chloride, N A O H ಅಂತ ಹೇಳಿದ್ರೆ ಸೋಡಿಯಂ ಹೈಡ್ರಾಕ್ಸೈಡ್. ನೆಕ್ಸ್ಟ್ ಸತುವಿನ ಕ್ಲೋರೈಡ್ನ ಅಣುರಾಶಿಯನ್ನ ಕಂಡುಹಿಡಿಲಿಕ್ಕೆ ಹೇಳಿದ್ದಾರೆ. ಝೆಡ್ ಎನ್ ಕೊಟ್ಟಿದ್ದಾರೆ, ಕ್ಲೋರಿನ್ ಕೊಟ್ಟಿದ್ದಾರೆ. ಹಾಗಾಗಿ ಈ ರೀತಿ ಬರ್ಕೋಬೇಕು, Z N plus C L two. So ಅರವತ್ತೈದು ಪ್ಲಸ್ ಮೂವತ್ತೈದು ಪಾಯಿಂಟ್ ಐದು ಇಂಟು ಎರಡು, ಸೊ ನೂರ ಮೂವತ್ತೆರಡು ಯೂನಿಟ್ ಆಗುತ್ತೆ. ಸೊ ಇದಿಷ್ಟು ಮಾಡಿದ್ರೆ ನಿಮಗೆ ಭೌತ ವಿಜ್ಞ ಇದು ರಸಾಯನ ವಿಜ್ಞಾನದಿಂದ ಸಂಪೂರ್ಣ ಅಂಕಗಳು ಸಿಗ್ತವೆ. ನೆಕ್ಸ್ಟ್ ಭಾಗ ಸಿ ಜೀವಶಾಸ್ತ್ರ. ನೆಕ್ಸ್ಟ್ ಮೇನ್ ಈ ಕೆಳಗಿನ ಪ್ರತಿಯೊಂದು ಪ್ರಶ್ನೆಗಳಿಗೆ ಅಥವಾ ಪೂರ್ಣ ಹೇಳಿಕೆಗೆ ಪರ್ಯಾಯ ಉತ್ತರ ನೀಡಲಾಗಿದೆ. ಸರಿಯಾದದನ್ನು ಆರಿಸಿ ಬರೆಯಿರಿ. ಇಲ್ಲಿ ಮೂರು ಪ್ರಶ್ನೆಗಳು. ಇಪ್ಪತ್ತೇಳನೇ ಪ್ರಶ್ನೆ, ಜೀವಕೋಶದ ತ್ಯಾಜ್ಯ ವಿಲೇವಾರಿ ವ್ಯವಸ್ಥೆ. ಸೊ ಯಾವುದಪ್ಪ ಅಂತ ಹೇಳಿದ್ರೆ ಜೀವಕೋಶದಲ್ಲಿ ಲೈಸೋಸೋಮ್, ಅದನ್ನ ಆತ್ಮಹತ್ಯಾ ಸಂಚಿಗಳು ಅಂತಲೇ ಹೇಳಿ ಕರೀತಾರೆ. ಹಾಗಾಗಿ ಕೊಟ್ಟಿರೋ ನಾಲ್ಕು ಆಪ್ಷನ್ಸ್ ಅಲ್ಲಿ ಆಪ್ಷನ್ ಸಿ ಸರಿಯಾದಂಥದ್ದು. ಇಪ್ಪತ್ತೆಂಟನೇದು ಆಂಟಿಬಯೋಟಿಕ್ ಡ್ಯಾಶ್ ವಿರುದ್ಧ ಕೆಲಸ ಮಾಡುತ್ತದೆ. ಸೊ ಅಲ್ಲಿ ನಾಲ್ಕು ಆಪ್ಷನ್ ಕೊಟ್ಟಿದ್ದಾರೆ, ವೈರಲ್ ಸೋಂಕು, ಫಂಗಲ್, ಪ್ರೋಟೋಜುವಾ, ಬ್ಯಾಕ್ಟೀರಿಯಾ. ಸೊ ಅದು ಕೆಲಸ ಮಾಡುವಂಥದ್ದು ಬ್ಯಾಕ್ಟೀರಿಯಾದ ಸೋಂಕುಗಳ ವಿರುದ್ಧ. ಇಪ್ಪತ್ತೊಂಬತ್ತನೇ ಪ್ರಶ್ನೆ, ಸೂಕ್ಷ್ಮ ಪೋಷಕಾಂಶಗಳಿಗೆ ಒಂದು ಉದಾಹರಣೆ. ಸೊ ಇದರಲ್ಲಿ ಜಿಂಕ್ ಮತ್ತೆ ಸತು, ಜಿಂಕ್ ಅಥವಾ ಸತು ಒಂದು ಪೋ ಸೂಕ್ಷ್ಮ ಪೋಷಕಾಂಶಗಳಿಗೆ ಉದಾಹರಣೆಯಾಗುತ್ತೆ. ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಮೂವತ್ತನೇ ಪ್ರಶ್ನೆ, ಪ್ರತಿರಕ್ಷಣೆ ಅಂದ್ರೆ ಏನು? ಸೊ ಪ್ರತಿರಕ್ಷಣೆ ಅಂತ ಹೇಳಿದ್ರೆ ಒಬ್ಬ ವ್ಯಕ್ತಿಯ ಪ್ರತಿರಕ್ಷಣಾ ವ್ಯವಸ್ಥೆಯು ಸಾಂಕ್ರಾಮಿಕ ಏಜೆಂಟ್ ವಿರುದ್ಧ ಬಲಪಡಿಸುವ ಪ್ರಕ್ರಿಯೆಯಾಗಿದೆ. ಬೆಳೆ ಸರದಿ ಎಂದರೇನು? ಉದಾಹರಣೆ ಕೊಡಿ ಅಂತ ಹೇಳಿದರೆ, ಒಂದು ತುಂಡು ಕೃಷಿ ಭೂಮಿಯಲ್ಲಿ ಬೇರೆ ಬೇರೆ ಬೆಳೆಗಳನ್ನು ಪೂರ್ವ ನಿರ್ಧರಿತ ಅನುಕ್ರಮದಲ್ಲಿ ಬೆಳೆಯುವುದಕ್ಕೆ ಬೆಳೆ ಸರದಿ ಅಂತಾರೆ. ಉದಾಹರಣೆ ಹಣ್ಣಿನ ಮರಗಳು, ಹೂ ಕೃಷಿ ಹೂ ಕೃಷಿ ಮಾಡುವಂಥದ್ದು, ನೆಕ್ಸ್ಟ್ ಮನೆಯಲ್ಲಿ ಬೆಳೆಯುವಂತಹ ಸಸ್ಯಗಳು. ನೆಕ್ಸ್ಟ್ ನೆಕ್ಸ್ಟ್ ಮೇನಲ್ಲಿ ನಿಮಗೆ ಸಸ್ಯವ ದೇಹದ ವರ್ಧನ ಅಂಗಾಂಶ ಕಂಡುಬರುವ ಸ್ಥಳವನ್ನು ತೋರಿಸುವ ಅಂದವಾದ ಚಿತ್ರ ಬರೆದು ಭಾಗ ಗುರುತಿಸಲಿಕ್ಕೆ ಕೊಟ್ಟಿದ್ದಾರೆ. ತುದಿ ವರ್ಧನ ಅಂಗಾಂಶ, ಪಾರ್ಶ್ವವರ್ಧನ ಅಂಗಾಂಶ. ಸೊ ಚಿತ್ರವನ್ನು ನೋಡಿ ಮಕ್ಕಳಲ್ಲಿ ಕೊಟ್ಟಿದ್ದೀನಿ. ಇದೇ ಚಿತ್ರವನ್ನ ಈ ರೀತಿ ಭಾಗಗಳನ್ನ ಬರೆದು ತೋರಿಸಿದ್ರೆ ಎರಡು ಅಂಕ ಸಿಗುತ್ತೆ. ನೆಕ್ಸ್ಟ್ ಮೂವತ್ತ್ಮೂರನೇದು ಹೈಡ್ರಾದ ಅಂದವಾದ ಚಿತ್ರ ಬರೆದು ಕೆಳಗಿನ ಭಾಗಗಳನ್ನ ಗುರುತಿಸಿ, ಕರಬಳ್ಳಿಗಳು ಮತ್ತೆ ಪಾದ. ಸೊ ಆ ಚಿತ್ರವನ್ನು ಸಹ ಇಲ್ಲಿ ಕೊಟ್ಟಿದ್ದೀನಿ, ಇದನ್ನು ಸಹ ನೀವು ಅಭ್ಯಾಸವನ್ನ ಮಾಡ್ಕೋಬೇಕಾಗತ್ತೆ. ತದನಂತರ ನೆಕ್ಸ್ಟ್ ಮೇನಲ್ಲಿ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ, ಮೂರು ಅಂಕದ ಪ್ರಶ್ನೆಗಳು ಎರಡಿರ್ತವೆ. ಮೂವತ್ನಾಲ್ಕನೇದು ನ್ಯೂರಾನ್ನ ಅಂದವಾದ ಚಿತ್ರ ಬರೆದು ಭಾಗಗಳನ್ನ ಗುರುತಿಸಿ, ಕೋಶಕಾಯ ನರತುದಿ ಅಂತ ಕೇಳಿದ್ದಾರೆ. ಸೊ ಇಲ್ಲಿ ಚಿತ್ರಕ್ಕೆ ಒಂದು ಅಂಕ, ಭಾಗಗಳಿಗೆ ಎರಡು ಅಂಕ ಆಗುತ್ತೆ. ಹಾಗಾಗಿ ಈ ಚಿತ್ರವನ್ನು ಸಹ ನೀವು ಅಭ್ಯಾಸ ಮಾಡಬೇಕಾಗತ್ತೆ. ನೆಕ್ಸ್ಟ್ ಮೂವತ್ತೈದನೇ ಪ್ರಶ್ನೆ, ತೀವ್ರತರ ಮತ್ತು ದೀರ್ಘಕಾಲೀನ ರೋಗಗಳ ನಡುವಿನ ವ್ಯತ್ಯಾಸವನ್ನ ತಿಳಿಸಿ ಅಂತ ಹೇಳಿ ಕೇಳಿದರೆ, ಅದಕ್ಕೆ ಇನ್ನೊಂದು ಪ್ರಶ್ನೆನೂ ಇದೆ. ಅದರಲ್ಲೇ ರೋಗಗಳನ್ನು ಗುಣಪಡಿಸುವುದಕ್ಕೆ ಗುಣಪಡಿಸುವುದಕ್ಕಿಂತ ತಡೆಗಟ್ಟುವುದು ಉತ್ತಮ, ಈ ಹೇಳಿಕೆಯನ್ನು ಸಮರ್ಥಿಸಿ. ಸೊ ಮೂವತ್ತೈದರಲ್ಲಿ ಎ ಪ್ರಶ್ನೆ, ಕೆಲವು ರೋಗಗಳು ಅತ್ಯಂತ ಕಡಿಮೆ ಅವಧಿಯವರೆಗೆ ಪ್ರಕಟವಾಗುತ್ತವೆ, ಅದನ್ನ ತೀವ್ರತೆಯ ರೋಗ ಅಂತ ಹೇಳಿ ಕರಿತೀವಿ. ಉದಾಹರಣೆಗೆ ಶೀತ, ಓಕೆನಾ. ಸೊ ಕೆಲವು ರೋಗಗಳು ಅತ್ಯಂತ ಹೆಚ್ಚು ಅವಧಿಯವರೆಗೆ ಪ್ರಕಟವಾಗುತ್ತವೆ, ಅವುಗಳನ್ನ ದೀರ್ಘಕಾಲೀನ ರೋಗ ಅಂತೀವಿ. ಉದಾಹರಣೆಗೆ ಆನೆಕಾಲ ರೋಗ. ನೆಕ್ಸ್ಟ್ ಬಿ ಪ್ರಶ್ನೆ, ರೋಗ ಬರೋದಕ್ಕಿಂತ ಮುಂಚೆನೆ ನಾವು ಯಾವ ರೀತಿಯೆಲ್ಲ ತಡೆಗಟ್ಟಬಹುದು? ಸೊ ರೋಗ ಬಂದ ಮೇಲೆ ಅದಕ್ಕೆ ಔಷಧಿಯನ್ನ ತೆಗೆದುಕೊಳ್ಳುವುದಕ್ಕಿಂತ ಅದನ್ನು ತಡೆಗಟ್ಟುವುದು, ರೋಗಗಳು ಬರದಂತೆ ನೋಡ್ಕೊಳ್ಳುವುದು. ಸೊ ಅವಕ್ಕೊಂದು ನಾಲ್ಕು ಅಂಶಗಳನ್ನು ನಾವು ಪಾಲಿಸ್ಬೇಕಾಗತ್ತೆ. ಯಾವುದಪ್ಪ ಅಂತ ಹೇಳಿದ್ರೆ ಶುದ್ಧ ನೀರು ಮತ್ತು ಆಹಾರ ಸೇವನೆ, ಆ ಮನೆ ಅಕ್ಕಪಕ್ಕ ಮತ್ತು ಶಾಲೆಗಳಲ್ಲಿ ಶುಚಿತ್ವ, ಪ್ರತಿನಿತ್ಯ ಸ್ನಾನ, ಸೋಂಕಿತ ವ್ಯಕ್ತಿಯಿಂದ ಅಂತರ ಕಾಪಾಡುವುದು, ನೀರು ನಿಲ್ಲದಂತೆ ನೋಡಿಕೊಳ್ಳುವುದು, ಸಾರ್ವಜನಿಕ ನೈರ್ಮಲ್ಯವನ್ನು ಕಾಪಾಡಬೇಕು. ಇದಿಷ್ಟನ್ನ ಮಾಡಬೇಕಾಗತ್ತೆ. ನೆಕ್ಸ್ಟ್ ಮುಂದಿನ ಮೇನ್ ಮೂವತ್ತಾರನೇ ಪ್ರಶ್ನೆ, ನೈಟ್ರೋಜನ್ ಸ್ಥಿರೀಕರಣ ಎಂದರೇನು? ನೈಟ್ರೋಜನ್ ಚಕ್ರವನ್ನ ಬರೀಲಿಕ್ಕೆ ಕೇಳಿದ್ದಾರೆ. ಸೊ ನೈಟ್ರೋಜನ್ ಸ್ಥಿರೀಕರಣ ಅಂತ ಹೇಳಿದ್ರೆ ನೈಟ್ರೋಜನ್ ಅನಿಲವನ್ನ ಉಪಯುಕ್ತ ನೈಟ್ರೋಜನ್ ಸಂಯುಕ್ತಗಳಾಗಿ ಮಾರ್ಪಡಿಸುವ ವಿದ್ಯಮಾನಕ್ಕೆ ನೈಟ್ರೋಜನ್ ಸ್ಥಿರೀಕರಣ ಅಂತ ಹೇಳಿ ಕರೀತಾರೆ. ಸೊ ಅದರ ಚಿತ್ರವನ್ನ ನಾನು ನಿಮ್ಗೆ ಇಲ್ಲಿ ಕೊಟ್ಟಿದ್ದೀನಿ, ನೈಟ್ರೋಜನ್ ಚಕ್ರವನ್ನ ಅಭ್ಯಾಸ ಮಾಡ್ಕೊಳ್ಳಿ ಮಕ್ಕಳ. ನೆಕ್ಸ್ಟ್ ಮೂವತ್ತೇಳನೇ ಪ್ರಶ್ನೆ, ಕೆಳಗಿನವುಗಳನ್ನ ಹೆಸರಿಸಿ. ಸೊ ಸಸ್ಯ ಸಾಮ್ರಾಜ್ಯದ ಉಭಯವಾಸಿಗಳು, ಕಂಟಕ ಚರ್ಮಿಗಳು, ಮೊಟ್ಟೆ ಇಡುವ ಸ್ತನಿ, ಖಾದ್ಯ ಶಿಲೀಂಧ್ರಗಳು. ಸೊ ಸಸ್ಯ ಸಾಮ್ರಾಜ್ಯದ ಉಭಯವಾಸಿಗಳು ಅಂದ್ರೆ ಹಾವಸೆ ಸಸ್ಯಗಳು, ಅದರಲ್ಲಿ ಪ್ಯುನೇರಿಯಾ. ನೆಕ್ಸ್ಟ್ ಕಂಟಕ ಚರ್ಮಿಗಳು, ನಕ್ಷತ್ರ ಮೀನು, ಕಡಲು ಶಿಳ್ಳೆ, ಸಮುದ್ರ ಸೌತೆ. ಮೊಟ್ಟೆ ಇಡುವ ಸಸ್ತನಿ ಅಂದ್ರೆ ಫ್ಲಾಟಿಪಸ್ ಮತ್ತು ಎಕಿಡ್ನ. ಖಾದ್ಯ ಶಿಲೀಂಧ್ರಗಳು ಅಂದ್ರೆ ಹಣಬೆ, ಅಗ್ಯಾರಿಕಸ್ ಅವೆಲ್ಲ ಅದಕ್ಕೆ ಬರ್ತವೆ. ನೆಕ್ಸ್ಟ್ ಮೇನ್ ಲಾಸ್ಟ್ ಮೇನ್ ಮೂವತ್ತೆಂಟನೇ ಪ್ರಶ್ನೆ, ಕಾರಣ ಕೊಡಿ. ಇಲ್ಲಿ ಮಕ್ಕಳ ಇಲ್ಲಿ ನಾಲ್ಕು ಪ್ರಶ್ನೆಗಳಿದಾವೆ. ಕೋಶಪೊರೆಯನ್ನ ಅರೆ ವ್ಯಾಪ ಪೊರೆ ಅಂತ ಹೇಳಿ ಯಾಕೆ ಕರೀತವೆ? ಯಾಕೆ ಅಂತ ಹೇಳಿದ್ರೆ ಕೋಶಪೊರೆಯು ಜೀವಕೋಶದ ಒಳ ಹೋಗುವ ಮತ್ತು ಆಹಾರ ಹೊರಬರುವಂತಹ ಕೆಲವು ವಸ್ತುಗಳ ಚಲನೆಯನ್ನು ಅದು ನಿಯಂತ್ರಿಸ್ತದೆ. ಇದು ಕೆಲವು ವಸ್ತುಗಳ ಚಲನೆಯನ್ನು ತಡೆಗಟ್ಟುತ್ತದೆ. ಆದ್ದರಿಂದ ಕೋಶ ಪೊರೆಯನ್ನು ಅರೆ ವ್ಯಾಪ ಪೊರೆ ಅಂತ ಹೇಳಿ ಕರೀತಾರೆ. ಇನ್ನೊಂದು ಮೈಟೋಕಾಂಡ್ರಿಯವನ್ನ ಕೋಶ ಜೀವಕೋಶದ ಶಕ್ತಿ ಉತ್ಪಾದನಾ ಕೇಂದ್ರ ಅಂತ ಹೇಳಿ ಕರೀತಾರೆ. ಯಾಕೆಂದ್ರೆ ಇದು ಜೀವದ ಉಳಿವಿಗಾಗಿ ಅಗತ್ಯವಾದ ಅನೇಕ ರಾಸಾಯನಿಕ ಚಟುವಟಿಕೆಗಳನ್ನು ನಿರ್ವಹಿಸಲು ಅಗತ್ಯವಾದ ಶಕ್ತಿಯನ್ನ ಮೈಟೋಕಾಂಡ್ರಿಯವು ಎ ಟಿ ಪಿ ಅಣುವಿನ ರೂಪದಲ್ಲಿ ಬಿಡುಗಡೆ ಮಾಡ್ತದೆ. ಎ ಟಿ ಪಿಯನ್ನ ಜೀವಕೋಶದ ಚಲಾವಣೆಯಲ್ಲಿರುವ ಶಕ್ತಿ ನಾಣ್ಯ ಅಂತ ಹೇಳಿನೇ ಕರೀತಾರೆ. ನೆಕ್ಸ್ಟ್, ಸಸ್ಯ ಜೀವಕೋಶಗಳು ಪ್ರಾಣಿ ಜೀವಕೋಶಗಳಿಗಿಂತ ಹೆಚ್ಚು ಗಟ್ಟಿಯಾಗಿರುತ್ತವೆ ಏಕೆ? ಯಾಕೆ ಅಂತ ಹೇಳಿದ್ರೆ ಅವು ಸಸ್ಯ ಜೀವಕೋಶದ ಹೊರಭಾಗದಲ್ಲಿ ಕೋಶ ಭಿತ್ತಿ ಇದೆ. ಇದು ಸೆಲ್ಯುಲೋಸ್ ಎಂಬ ಸಂಕೀರ್ಣ ವಸ್ತುವಿನಿಂದ ಆಗಿರೋದ್ರಿಂದ ಇದು ಹೆಚ್ಚಿನ ದೃಢತೆ ನೀಡೋದ್ರಿಂದ ಸಸ್ಯ ಜೀವಕೋಶಗಳು ಹೆಚ್ಚು ಗಟ್ಟಿಯಾಗಿರ್ತವೆ. ನೆಕ್ಸ್ಟ್ ನಾಲ್ಕನೇ ಪ್ರಶ್ನೆ, ಅದರಲ್ಲಿ ಪ್ರೊಕ್ಯಾರಿಯೋಟ್ ಮತ್ತು ಯುಕ್ಯಾರಿಯೋಟ್ಗಳಿಗಿರುವ ವ್ಯತ್ಯಾಸವನ್ನ ಕೇಳಿದ್ದಾರೆ. ಸೊ ಪ್ರೊಕ್ಯಾರಿಯೋಟ್ ಗಾತ್ರದಲ್ಲಿ ಸಣ್ಣದು, ಇದು ಗಾತ್ರದಲ್ಲಿ ದೊಡ್ಡದಾಗಿರುತ್ತೆ. ಮತ್ತೆ ಇದು ನ್ಯೂಕ್ಲಿಯರ್ ಪ್ರದೇಶ ನಿರ್ದಿಷ್ಟವಾಗಿ ಇದೆ ಮತ್ತೆ ನ್ಯೂಕ್ಲಿಯರ್ ಪೊರೆಯಿಂದ ಆವೃತವಾಗಿದೆ. ಆದರೆ ಇದು ನ್ಯೂಕ್ಲಿಯರ್ ಪ್ರದೇಶ ನ್ಯೂಕ್ಲಿಡ್ ಎಂದು ಕರೀತಾರೆ. ಇದು ಒಂದು ಕ್ರೋಮೋಸೋಮ್ ಹೊಂದಿದ್ರೆ ಇದು ಹೆಚ್ಚು ಕ್ರೋಮೋಸೋಮ್ ಅನ್ನು ಹೊಂದಿದೆ. ಇದು ಪೊರೆ ಸಹಿತ ಕಣದಂಗ ಕಂಡು ಬರೋದಿಲ್ಲ, ಇಲ್ಲಿ ಪೊರೆ ಸಹಿತ ಕಣದಂಗಗಳು ಕಂಡು ಬರ್ತವೆ. ಸೊ ಇದಿಷ್ಟು ಆನ್ಸರನ್ನು ನೀವು ಬರೆದಿದ್ರೆ ಮಕ್ಕಳ ಈಸಿಯಾಗಿ ನೀವು ಈ ಪ್ರಶ್ನೆ ಪತ್ರಿಕೆಯನ್ನು ನೀವು ಬಿಡಿಸಿ ಎಂಬತ್ತಕ್ಕೆ ಎಂಬತ್ತು ಅಂಕಗಳನ್ನ ತೆಗೆದುಕೊಳ್ಬೋದು. ಇದೇ ರೀತಿ ಇನ್ನೊಂದು ಪ್ರಶ್ನೆ ಪತ್ರಿಕೆನ ನಾನು ನಿಮ್ಮ ಜೊತೆ ಡಿಸ್ಕಷನ್ ಮಾಡ್ತೀನಿ ಅಂತ ಹೇಳ್ತಾ ಈ ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ. Thank you for watching this video.